ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ MPPL ಮಡಿವಾಳದ ಜ್ಯೋತಿ ಬಾಪುಲೆಯವರ ನೇತೃತ್ವದಲ್ಲಿ ಈ ದಿನ ನಡೀತಾ ಇರೋ MPPL season 4ರ ಆವರಣ ಎಲ್ಲ ಕ್ರೀಡಾಪಟುಗಳಿಗೆ ಶುಭವಾಗಲಿ. ನಿಮ್ಮ ಕ್ರೀಡಾಪಟುಗಳಿಗೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ಯಾವಾಗಲೂ ನಿಮ್ಮ ಬೆನ್ನೆಲುಬಾಗಿ ನಮ್ಮ ಸಹಕಾರ ಸದಾ ಇರುತ್ತೆ. ಎಲ್ರಿಗೂ ಶುಭವಾಗಲಿ.
ಫುಲೆ ಎಂ ಮಡಿವಾಳ ಅವರಿಂದ ಮರಸೂರು ಗ್ರಾಮ ಪಂಚಾಯತಿ ಪ್ರೀಮಿಯರ್ ಲೀಗ್ ಸೀಸನ್ 4 2025ನೇ ವರ್ಷದ 4ನೇ ಆವೃತ್ತಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಈ ವರ್ಷ ಆಯೋಜನೆ ಮಾಡಿದ್ದಾರೆ. ಇದ್ರ ವಿಶೇಷ ಏನಪ್ಪ ಅಂದರೆ, ಈ ವರ್ಷ ಯಾರು ವಿನ್ ಆಗ್ತಾರೋ ಅವರು ಮುಂದಿನ ವರ್ಷ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಬೇಕಂತ ಆ ಕಂಡೀಷನ್ ಮೇಲೆ ಈ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಆಟ ಆಡಿಸ್ತಾ ಇದ್ದಾರೆ. ಇದು ನಮ್ಮ ತಾಲೂಕಿಗೆ ಅನುಕೂಲ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಬೇರೆ ತಾಲೂಕವರು ಒಂದೊಂದು ಟೀಮ್ಗೆ ಒಬ್ಬೊಬ್ಬ ಬೌಲರ್ ಒಬ್ಬ, ಒಬ್ಬ ಬ್ಯಾಟ್ಸ್ಮನ್ ಒಬ್ಬ ಬೇರೆ ಕಡೆಯಿಂದ ಕರ್ಕೊಂಬಂದು ನಮ್ಮ ತಾಲೂಕಿಂದ ಪ್ರೈಸ್ ಅವ್ರು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಟೀಮಲ್ಲಿ ಬರಲ್ಲ. ಇದೇ ಟೀಮಲ್ಲಿ ಇಲ್ಲೇ ಪಂಚಾಯತಿನಲ್ಲೇ ಎಲ್ಲ ಆಧಾರ್ ಕಾರ್ಡು ಪರಿಶೀಲನೆ ಮಾಡಿ ಈ ಟೀಮ್ನ ಹರಾಜಿನ ಮೂಲಕ ಈ IPL ಯಾವ ರೀತಿ ನಡೀತದೆ ಅದೇ ಮಾದರಿಯಾಗಿ ಈ ಕ್ರಿಕೆಟ್ ಪಂದ್ಯಗಳನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಬರೋ ವರ್ಷ ನಾನು ನನ್ನ ಕಡೆಯಿಂದ ಒಂದು ಟೀಮ್ ನನ್ನ ಇಲ್ಲಿ ಸ್ಪಾನ್ಸರ್ ಮಾಡಿ ನಾನು ಹರಾಜಿನಲ್ಲಿ ತೆಗೆದುಕೊಂಡು ನಾನು ಕ್ರಿಕೆಟ್ ಟೀಮ್ಗೆ ಸಹಕಾರ ನೀಡ್ತೀನಿ. ನನಗೆ ಗೊತ್ತಿರಲಿಲ್ಲ ಈ ಥರ ಮಾಡೋದು. ನಾನು ಎಲ್ಲಿ ಕಾರ್ಯಕ್ರಮಕ್ಕೆ ಹೋಗಲ್ಲ, ಜಾಸ್ತಿ ಹೋಗ್ತಾ ಇಲ್ಲ. ಈ ಇವರು ನಮ್ಮ ಹುಡುಗರು ಬಂದು ಹೇಳಿದಾಗ ನಾನು ಬರ್ತೀನಿ ನಡಿ ಅಂತ ನಾನು ಬಂದೆ. ಈಗ ಇಲ್ಲಿ ಬಂದಾದ್ಮೇಲೆ ನನಗೂ ಒಂಥರ ಉತ್ತೇಜನ ಬಂತು, ಟೀಮ್ ನಡೆಸ್ಬೇಕಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇಯರ್ ನಾನು ಈ ಮರಸೂರು ಮಾಡೋದ್ರಲ್ಲಿ ಹರಾಜಿನಲ್ಲಿ ಪ್ರಕ್ರಿಯೆಯಲ್ಲಿ ನಾನು ಭಾಗವಹಿಸ್ತೀನಿ. ನಾನು ಟೀಮ್ ಕಟ್ಕೊಳ್ತೀನಿ.
ಎಲ್ರಿಗೂ ಈ ದಿನ ಮರಸೂರು ಗ್ರಾಮ ಪಂಚಾಯಿತಿ ಹಾಗೂ ನಮ್ಮ ತಂಡ ಜ್ಯೋತಿಬಾ ಫೂಲೆ ತಂಡದ ವತಿಯಿಂದ ಸೀಸನ್ 4 MPPL ಟೂರ್ನಿಯನ್ನು ಆಯೋಜನೆ ಮಾಡಿದ್ದಾರೆ. ಬಹಳಷ್ಟು ವಿಜೃಂಭಣೆಯಿಂದ ಚಾಕು ಚೊಕ್ಕತೆಯಿಂದ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರುವಂತಹ ನನ್ನ ಜ್ಯೋತಿಬಾ ಫೂಲೆ ತಂಡದವರಿಗೆ ಮೊದಲಿಗೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅವರು ಇಂತಹ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಾಗಿ ನಡೆಸಲಿ, ಅದರಿಗೆ ನಮ್ಮ ಪಂಚಾಯತಿ ಅಧ್ಯಕ್ಷರು ರಮೇಶ್ ರೆಡ್ಡಿ ಅವರು ಹೆಚ್ಚಿನ ಸಹಕಾರವನ್ನು ಕೊಡಲಿ. ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ನಾಯಕರು ಹಾಗೂ ನಮ್ಮ ಶಾಸಕರು ಬಂದಿದ್ರು, ಮಧುರಣ್ಣವರು ಬಂದಿದ್ರು, ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಕ್ರೀಡಾಪಟುಗಳಲ್ಲಿ ಹಾಗೂ ಎಲ್ಲ ನಾಯಕರುಗಳಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು.
ಈ ಒಂದು MPPL season 4 ಇದನ್ನು ಜ್ಯೋತಿ ಬಾಪುಲೆ ನಮ್ಮ ತಂಡ ಆರ್ಗನೈಸ್ ಮಾಡ್ತಾಯಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಶಾಸಕರಾದಂಥ ಶಿವಣ್ಣವರು ಬಂದಿದ್ದರು, ಮತ್ತು ನಮ್ಮ ಮರಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿ ಅವರು ಸಹ ಬಂದಿದ್ದರು, ಮತ್ತು ಹುಸ್ಕೂರು ಮದ್ದೂರಣ್ಣವರು ಸಹ ಬಂದಿದ್ದರು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ thanks ಅಂತ ಹೇಳ್ತೀನಿ. Thank you.
PL ಕ್ರೀಡಾ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕ್ರೀಡಾ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿ ವತಿಯಿಂದ ತುಂಬ ಸಹಕಾರನ ನೀಡ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಉದ್ದೇಶ ಈ ಕ್ರೀಡೆಗಳ ಉದ್ದೇಶ ಇಷ್ಟೇ, ಬರೀ ಬೇರೆ ಕೆಲಸ ಕಾರ್ಯಗಳು ಅದರಲ್ಲೇ ಎಲ್ಲ ತೊಡ್ಕೊಂಡಿರ್ತಾರೆ. ತಮ್ಮ ಮನಸ್ಸಿನ ಚಂಚಲತೆಯನ್ನು ಹೋಗಲಾಡಿಸಲಿಕ್ಕೆ, ತಮ್ಮ ಕುಟುಂಬ ಅದರಂತಹ ಟೆನ್ಷನ್ ಅವೆಲ್ಲನ ರಿಲೀಫ್ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರತಿ ವರ್ಷಕ್ಕೊಮ್ಮೆ ಕ್ರಿಕೆಟ್, ಕಬಡ್ಡಿ, ವಾಲಿಬಾಲ್ ಈ ಥರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಮೊದಲಿನಿಂದಲೂ ಸಹ ನಮ್ಮ ಪಂಚಾಯತಿ ಇದಕ್ಕೆ ಸಹಕಾರ ನೀಡ್ತಾ ಬರ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನೀಡಲಿ ಅಂದ್ಬಿಟ್ಟು ನಾವು ಕೋರ್ಕೋತೀವಿ. ಇದೇನು ಕಾರ್ಯಕ್ರಮ ಈಗಾಗಲೇ ಉದ್ಘಾಟನೆ ಆಗಿ.
ವಿಭಿನ್ನವಾಗಿ ನಡೆಸ್ಕೊಟ್ಟದಂಥ ನಮ್ಮ ಜ್ಯೋತಿ ಬಾಪುಲೆ ಎಲ್ಲ ಪ್ಲೇಯರ್ಸ್ಗೂ ಮತ್ತೊಮ್ಮೆ ನಾನು ಫಸ್ಟ್ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಈ ನಮ್ಮ ಪಂಚಾಯತಿನಲ್ಲಿ ಈ MPPL ಆಟವನ್ನು ಯಾರೂ ಕಂಡಿರಲಿಲ್ಲ. 4ನೇ ವರ್ಷನೀಗ ಈ MPPL ಆಟವನ್ನು ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಹುಡುಗರು. ಈ ಜ್ಯೋತಿ ಬಾಪುಲೆ ತಂಡವರು ಇನ್ನೂ ಯಶಸ್ಸು ಗಳಿಸಲಿ. ಮುಂದಿನ ವರ್ಷ ಯಾರು ಗೆಲ್ತಾರೋ ಆ ಮೊದಲು ಹೇಳ್ದಂಗೆ ಅವರೇ ಮುಂದಿನ ವರ್ಷ ಅವರು ನಡ್ಸ್ಕೊಡ್ಬೇಕಂತ ಹೇಳಿದ್ರು. ಈ ಟೀಮ್ಗೆ ಏನೇ ಆಗಲಿ ನಮ್ಮ ಸಪೋರ್ಟ್, ನಮ್ಮ ಗೆಳೆಯರ ಸಪೋರ್ಟ, ನಮ್ಮ ಹುಡುಗರಿಗೆ ಏನೇ ಇರಲಿ ನಾವು ಮುಂದಾಗಿರ್ತೀವಿ. ಮತ್ತೊಮ್ಮೆ ಅವರು ಟೀಮ್ಗೆ ಜಯಶೀಲರಾಗಲಿ.
ಪ್ರೀಮಿಯರ್ ಲೀಗ್ ಪ್ರತಿ ವರ್ಷನೂ ಇದು 4ನೇ ವರ್ಷ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಮರಸೂರು ಪಂಚಾಯಿತಿಯಿಂದ ಇಲ್ಲಿರುವಂತಹ ಯುವಕರೆಲ್ಲರೂ. ಈ ವರ್ಷ ಮಡಿವಾಳದವರು ಜ್ಯೋತಿ ಬಾಪುಲೆ ಟೀಮ್ ಅವರು ಇದನ್ನ ಇನಿಷಿಯೇಟಿವ್ ತಗೊಂಡು ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ.
ಇದರಿಂದ ನಮಗೆ ಪ್ರಯೋಜನಗಳೇನು ಅಂತ ನಾವು ಯೋಚನೆ ಮಾಡೋಕ್ಕೆ ಹೋದಾಗ ಈ ಕ್ರೀಡೆ ಅನ್ನೋದೇನು ಅಂತ ಹೇಳಿದ್ರೆ ನಮ್ಮ ಮಾನಸಿಕ, ದೈಹಿಕ ಹಾಗೂ ಸಾಮಾಜಿಕ ಎಲ್ಲ ರೀತಿಯಲ್ಲೂ ಬೆಳವಣಿಗೆ ಆಗ್ತವೆ. ಮಾನಸಿಕ ಅಂತ ನಾವು ಬಂದಾಗ ಚುರುಕಾಗ್ತಾರೆ ಹುಡುಗರು, ಬೇರೆ ಯಾವುದು ದುಷ್ಟ ಕೆಟ್ಟ ಚಟಗಳಿಗೆ ಹೋಗದೆ ಒಳ್ಳೆ ಯೋಚನೆಗಳು, ನಾನು ಎಲ್ಲರ ಜೊತೆ ಸೇರಬೇಕು ಅನ್ನುವಂತಹ ಒಂದು ಕಳಕಳಿ. ಇನ್ನು ದೈಹಿಕವಾಗಿ ಬಂದಾಗ ಗಟ್ಟಿ ಆಗ್ತಾರೆ ಮಕ್ಕಳು. ಗಟ್ಟಿ ಇಲ್ಲ ಇವಾಗ, ಕೊರೋನಾ ಆದ್ಮೇಲಂತೂ ಬಹಳ ವೀಕ್ ಆಗ್ಬಿಟ್ಟಿದ್ದಾರೆ ಎಲ್ಲ ಮಕ್ಕಳು. ಈ ಒಂದು ಆಟಗಳು ಆಡ್ತಾ ಇರೋದ್ರಿಂದ ಎಲ್ಲ ಮಕ್ಕಳು ಗಟ್ಟಿಯಾಗಿ ಬೆಳೀತಾ ಇದ್ದಾರೆ. ಅದು ಮಾನಸಿಕವಾಗಿಯೂ ಪ್ರಯೋಜನ ಆಗ್ತದೆ. ಇನ್ನು ಸಾಮಾಜಿಕವಾಗಿ ಅಂತ ನಾವು ಹೇಳ್ಕೊಂಡ್ ಬಂದಾಗ ಎಲ್ಲ ಏಳೂರು ಹುಡುಗರು ಒಂದತ್ರ ಸೇರಿ ಒಬ್ರೊಬ್ರಿಗೆ ಪರಿಚಯ ಆಗಿ ಮಾತಾಡಿಕೊಂಡು ಅವ್ರ ಕಷ್ಟಗಳೇನು ಇವ್ರ ಕಷ್ಟಗಳೇನು ಅಂತ ಮಾತಾಡಿಕೊಂಡು ಆಟ ಅನ್ನೋದು ಒಂದು ಕೋಆರ್ಡಿನೇಷನ್ ತರ್ತದೆ ಹುಡುಗರಲ್ಲಿ. ಆ ಕೋಆರ್ಡಿನೇಷನ್ ತಂದಾಗ ಏನಾಗುತ್ತೆ, ಊರೆಲ್ಲ ಕಳಕಳಿಯಾಗಿ ಎಲ್ಲ ಅನ್ಯೋನ್ಯವಾಗಿರ್ತಾರೆ. ಅದು ಇಲ್ಲಿ ಬೆಳೀತಾ ಇದೆ. ಬರೀ ಕ್ರಿಕೆಟ್ ಅನ್ನೋದಲ್ಲ, ಪ್ರತಿಯೊಂದು ದಿಕ್ಕುಗಳಲ್ಲೂ ಪ್ರಯೋಜನ ಆಗ್ತಾ ಇದೆ. ಎಲ್ಲರಿಗೂ, ಆಟಗಾರರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಮರಸೂರು ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವಂತಹ ಜ್ಯೋತಿಬಾ ಫೂಲೆ ತಂಡದವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅದರ ಜೊತೆ ಜೊತೆಯಲ್ಲಿ ಇವತ್ತು ಕ್ರೀಡೆ ಎಷ್ಟು ಬಹಳ ಮುಖ್ಯವಾಗಿದೆ ಅನ್ನೋದನ್ನು ಅರಿತುಕೊಂಡು ನಮ್ಮ ಪಂಚಾಯಿತಿಯಲ್ಲಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದಾರೆ. ಯಾವ ರೀತಿ ನಾವು ಈಗ ಟೆಲಿವಿಷನ್ಗಳಲ್ಲಿ ನೋಡ್ಬೋದು, IPL ಮಾದರಿಯಲ್ಲಿ ಹರಾಜನ್ನು ಕರೆದು ಪ್ಲೇಯರ್ಸ್ಗೆ ಇಷ್ಟೇ ಇಷ್ಟು ಅಮೌಂಟನ್ನು ಫಿಕ್ಸ್ ಮಾಡಿ ಅವರನ್ನು ಹರಾಜು ಮುಖಾಂತರ ತಗೊಂಡು ಯಾವುದೇ ಒಂದು ತಂಡ ಒಂದು ವ್ಯಾಪ್ತಿಗೆ ಸೀಮಿತ ಅಲ್ಲದೆ ಇಡೀ ಪಂಚಾಯಿತಿಯಲ್ಲಿ ಆಟಗಾರರನ್ನ ಒಂದೊಂದು ಕಡೆ ಆಯ್ದುಕೊಂಡು ಒಂದು ಟೀಮ್ ಅಂತ ಮಾಡಿ ಆ ಟೀಮಲ್ಲಿ ಒಗ್ಗಟ್ಟನ್ನು ತಗೊಬಂದು ಈ ಒಂದು ಪಂದ್ಯಾವಳಿಗಳನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷ ತರುವಂಥ ವಿಷಯ. ಇವತ್ತು ಕ್ರೀಡೆ ಎಷ್ಟು ಮುಖ್ಯವಾಗಿದೆ ಅಂದರೆ, ಎಷ್ಟೋ ಜನ ಹುಡುಗರು ಈ ಸಾಮಾಜಿಕವಾಗಿ ಏನೀಗ ಸೋಷಿಯಲ್ ಇನ್ಫ್ಲೂಯೆನ್ಸ್ ಅಂತ ಹೇಳ್ತೀವಿ, ಏನು ಚಟಗಳಿರ್ಬೋದು, ಮೊಬೈಲ್ ಚಟ ಇರ್ಬೋದು ಅಥವಾ TV ಇರ್ಬೋದು ಅಥವಾ ಬೇರೆ ಚಲನಚಿತ್ರಗಳು, ಇದಕ್ಕೆ ಮಾರ್ಪಾಡಾಗಿ ತಮ್ಮ ಒಗ್ಗಟ್ಟನ್ನು ಮರಿತಾ ಇದ್ದಾರೆ ಅಂತ ಅನಿಸುತ್ತೆ. ಈಗ ಒಂದು
ನಮಸ್ಕಾರ, ಧನ್ಯವಾದಗಳು ಯಾರಿಗಂದ್ರೆ ಜ್ಯೋತಿ ಬಾಪುಲೆ ತಂಡ ಮರಸೂರು ಮಡಿವಾಳ. ಯಾಕಂದರೆ 4 ಸೀಸನ್ ಕಂಪೇರ್ ಮಾಡಿದ್ರೆ ಈ ಸೀಸನಲ್ಲಿ ಅವರ ಆರ್ಗನೈಸಿಂಗ್ ಏನು ಮಾಡಿದ್ದಾರೆ ಭಾಳ ಅದ್ಭುತವಾಗಿದೆ. ಇದು ಈ ಹೆಲ್ತಿ ಕಾಂಪಿಟೇಷನ್ ನಮ್ಮ ಯುವಕರಲ್ಲಿ ಬೇಕು ಎಕ್ಸ್ಪೆಷಲಿ. ಯಾಕಂದರೆ ಕಂಪೇರ್ ಒಂದು ಸೀಸನ್ ಹಿಂಗೆ ಮಾಡಿದ್ವಾ ಅವ್ರಿಗಿನ ಚೆನ್ನಾಗಿ ಮಾಡಬೇಕು, ಇವ್ರಿಗಿನ ಆ ಹೆಲ್ತಿ ಕಾಂಪಿಟೇಷನ್ ಇದ್ದಾಗ ಏನಾಗುತ್ತೆ, ಬರೀ ಕ್ರೀಡೆಯಲ್ಲಿ ಮಾತ್ರ ಅಲ್ಲ ಎಲ್ಲದರಲ್ಲೂ ಅವರು ಅದೇ ಮೋಟಿವಲ್ಲಿ ಹೋಗ್ತಾ ಇರ್ತಾರೆ. ಆವಾಗ ಬೆಳವಣಿಗೆನೂ ಅಷ್ಟೇ, ಎಲ್ಲ ಇಷ್ಟ ಆಗುತ್ತೆ. ಇನ್ನೊಂದು ನಮ್ಮದು ಮೇಯ್ನ್ ಕೊರತೆ ಏನಪ್ಪ ಅಂತಂದರೆ, ನಮ್ಮ ಪಂಚಾಯತಿಯಲ್ಲಿ ಸುಮಾರು ಒಂದು ಸುಮಾರು 1,000 ಜನ ಬರೀ ಯುವಕರಿದ್ದಾರೆ. ಯುವಕರು ಅಂದರೆ ಒಳ್ಳೆ ಸ್ಟ್ರೆಂತ್ ಇದೆ, ಯುವಕರ ಸ್ಟ್ರೆಂತು. ಆಮೇಲೆ ಎಲ್ಲರಲ್ಲೂ ಯಾವುದೇ ರೀತಿಯಾಗಿ ತಗೊಳ್ಳಿ, ಕಬಡ್ಡಿ ತಗೊಳ್ಳಿ, ಕ್ರಿಕೆಟ್ ತಗೊಳ್ಳಿ, ಖೋಖೋ ತಗೊಳ್ಳಿ, ವಾಲಿಬಾಲ್ ತಗೊಳ್ಳಿ, ಯಾವುದೇ ಕ್ರೀಡೆ ಆಗಲಿ ಎಲ್ಲದರಲ್ಲೂ ಮುಂದಿದ್ದಾರೆ. ಈ ಥರ ಒಂದು ಕ್ವಾಲಿಟಿ ಇರೋ ಪ್ರತಿಭೆ ಇರೋ ಮಕ್ಕಳು ತುಂಬ ಏನಂದರೆ ಒಂದು 10 ಇಯರ್ಸ್ ಪ್ರಾಕ್ಟೀಸ್ ಮಾಡ್ತಾರೆ, 5 ಇಯರ್ಸ್ ಪ್ರಾಕ್ಟೀಸ್ ಮಾಡ್ತಾರೆ. ಅದು ಅಲ್ಲಲ್ಲೇ ಸ್ಥಗಿತ ಆಗ್ತಾ ಇದೆ, ಸ್ಟಾಪ್ ಆಗ್ತಾ ಇದೆ, ಮುಂದಕ್ಕೆ ಕರ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ ಯಾರ ಕೈಲಿಂದನೂ ಅಷ್ಟೇ. ಯಾಕಂದರೆ ಕರೆಕ್ಟಾಗಿ ವೇದಿಕೆ ಸಿಗ್ತಾ ಇಲ್ಲ ಅವ್ರಿಗೆ, ಕರೆಕ್ಟಾಗಿ ಒಂದು ಲೈನ್ ಅಪ್ ಸಿಗ್ತಾ ಇಲ್ಲ, ಪ್ರಾಪರ್ ಆಗಿರೋ ಗೈಡೆನ್ಸ್ ಸಿಗ್ತಾ ಇಲ್ಲ. ಈ ಥರ ತುಂಬ ಕೊರತೆ ಇದೆ ನಮ್ಮ ಪಂಚಾಯತಿಲಿ ಎಸ್ಪೆಷಲಿ. ಯಾಕಂದರೆ ಬೇರೆ ಬೇರೆ ಪಂಚಾಯತಿ ಬಗ್ಗೆ ಗೊತ್ತಿಲ್ಲ, ಈ ಥರ ಸ್ಪೋರ್ಟಿವ್ ಮೈಂಡ್ ಇರೋದು ನಮ್ಮ ಪಂಚಾಯತಿ ಜಾಸ್ತಿ ಇದೆ. ಯಾಕಂದ್ರೆ ಕನ್ನಡ ನಾವು ನೋಡಿದ್ದೀವಿ. ಇದರಿಂದ ಏನು ಮನವಿಯಪ್ಪ ಅಂತಂದರೆ, ಸುಮಾರು ನಮ್ಮ ಪಂಚಾಯತಿ ಆಸುಪಾಸು ಸುಮಾರು ಸರ್ಕಾರಿ ಪ್ರಾಪರ್ಟೀಸ್ ಇದ್ದಾವೆ, ಅದು ಸುಮ್ಮನೆ ವ್ಯರ್ಥವಾಗಿದ್ದಾವೆ, ಏನಕ್ಕೂ ಯೂಸ್ ಮಾಡದೆ ಯುಟಿಲೈಸ್ ಮಾಡ್ಕೊತಾ ಇಲ್ಲ. ಅದರಿಂದ ಈ ಭಾಗದಲ್ಲಿ ನಮಗೆ ನಮ್ಮ ಅಧ್ಯಕ್ಷರಿಗಾಗಿರ್ಬೋದು, ನಮ್ಮ ಆನೇಕಲ್ ತಾಲೂಕಿನ MLA ಅವ್ರಿಗಾಗಿರ್ಬೋದು, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗಾಗ್ಬೋದು, ಹಾಗೂ ಅವರ ಈ PDO ಆಗಲಿ, ನಮ್ಮ ಮರಸೂರು ಪಂಚಾಯತಿ PDO ಆಗಲಿ, ದಯವಿಟ್ಟು ಸಹಕರಿಸಿ ಈ ಥರ ಪ್ರತಿಭೆಗಳನ್ನ ಇಲ್ಲೇ ಸ್ಟಾಪ್ ಆಗದೆ ಇರೋ ಥರ ನಮಗೆ ಮುಂದೆ ಕರ್ಕೊಂಡು ಹೋಗೋ ಒಂದು ಅವಕಾಶ ಮಾಡಿಕೊಡ್ಬೇಕು. ಒಳ್ಳೆ ಕ್ರೀಡೆ ಬೇಕಾಗಿದೆ, ಒಳ್ಳೆ ಸ್ಪೋರ್ಟ್ ಒಂದು ಎನ್ವಿರಾನ್ಮೆಂಟ್ ಇದ್ದರೆ ಆಲ್ಮೋಸ್ಟ್ ನಮ್ಮ ಪಂಚಾಯತಿಲಿ ಹುಡುಗರು 100% MPPL IPL ಹೋಗೋ ಚಾನ್ಸಸ್ ಇದೆ. ಅಷ್ಟೊಂದು ಪ್ರತಿಭಾವಂತ ಕ್ರಿಕೆಟರ್ಸ್ ಇದ್ದಾರೆ ನೋಡಿ. 40 ವರ್ಷದಿಂದ ಆಡ್ತಾ ಇದ್ದಾರೆ, ಗೇಮಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. 45 ವರ್ಷ ಹುಡುಗ, ಅವ್ನ ಫಿಟ್ನೆಸ್ಗೂ ಇವಾಗ ಯಂಗರ್ ಜನ್ರೇಷನ್ ಫಿಟ್ನೆಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ಆ ಥರ ಸ್ಪೋರ್ಟಿವ್ ಇರೋರನ್ನ ಮುಂದೆ ತಗೊಂಡೋಗ್ಬೇಕು ಅಂತ ನನ್ನೊಂದು ಮನವಿ. ಧನ್ಯವಾದಗಳು.
ಮಾಡೋದನ್ನು ಆಯೋಜನೆ ಮಾಡಿರುವಂತಹ ಎಲ್ಲ ನನ್ನ ಆತ್ಮೀಯ ಒಡನಾಡಿ ಮಿತ್ರರಿಗೆ ಧನ್ಯವಾದಗಳು. ಈ ಸುದ್ದಿವಾಹಿನಿಯ ಮೂಲಕ ತಿಳಿಸುವುದೇನೆಂದರೆ, ಎಲ್ಲ ಕಡೆ ಸ್ನೇಹಿತರೆಲ್ಲ ಹೇಳ್ತಾಯಿದ್ರು, ಯುವಕರು ಆರೋಗ್ಯವನ್ನು ಕಾಪಾಡ್ಕೋಬೇಕು, ಆರೋಗ್ಯ ಕಾಪಾಡ್ಕೋಬೇಕಂದ್ರೆ ಕ್ರೀಡೆಗಳನ್ನು ಭಾಗವಹಿಸಬೇಕು. ಕ್ರೀಡೆಗಳ ಆಯೋಜನೆ ಮಾಡೋದ್ರಿಂದ ತುಂಬ ಎಲ್ಲ ರೀತಿಯ ಮಾನಸಿಕ ಮತ್ತು ಆರೋಗ್ಯಕರವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡ್ಬೋದು ಅಂತ. ಅಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಂಚಾಯಿತಿಯ ಮಕ್ಕಳು ಮಾಡ್ತಾಯಿದ್ದಾರೆ. ಸುಮಾರು ಇವತ್ತು ನಮ್ಮ ಪಂಚಾಯತಿಲಿ 10,000 ವೋಟರ್ಸ್ ಇದ್ದಾರೆ. 10,000 ವೋಟರ್ಸ್ ಅಂತ ಹೇಳಿದ್ರೆ ಏನಿಲ್ಲ ಅಂದರೆ ಒಂದು ನಮಗೆ 2,500 3,000 ಯುವಕರು ಹುಡುಗರು ಇವತ್ತು ಇದ್ದಾರೆ. ಅವ್ರಿಗೆಲ್ಲ ಬೇಕು, ಅವ್ರಿಗೆಲ್ಲ ಆಡೋಕ್ಕೆ ಜಾಗಗಳಿಲ್ಲ. ಇಲ್ಲಿ ಯಾವುದೋ ಜಾಗಗಳಿಲ್ಲ ಅಂತ ಹೇಳಿದ್ರೆ ಇವತ್ತು ನಮ್ಮ ಜಗಿ ಹೇಳ್ದಂಗೆ ಅವರು ಒಂದು ಕೋರಿಕೆಯನ್ನು ಕೊಟ್ಟರು. ಅಂದರೆ ಇಷ್ಟೆಲ್ಲ ಜನ ಇದ್ದಾರೆ, ಮತ್ತು ಇಲ್ಲಿನ ಲೋಕಲ್ MLAಗಳು ಅಥವಾ ಪಂಚಾಯಿತಿ ಅಧಿಕಾರಿಗಳು, ಅಧ್ಯಕ್ಷರು ಹಾಗೆ ಅವ್ರಿಗೆಲ್ಲ ಒಂದು ಮನವಿ ಮಾಡ್ತಾಯಿದ್ದಾರೆ, ನಮ್ಮ ಭಾಗದಲ್ಲಿ ಒಂದು ಕ್ರೀಡಾಂಗಣವನ್ನು ನಿರ್ಮಿಸ್ಕೊಡಿ. ಕ್ರೀಡಾಂಗಣ ನಿರ್ಮಿಸಿದ್ದೇ ಆದರೆ ಅಲ್ಲಿ ಯಾವಾಗಲೂ ಆ ಕ್ರೀಡಾ ಚಟುವಟಿಕೆಗಳಿಗೆ ಅದು ಪ್ಲೇಸ್ ಯಾವಾಗಲೂ ಸನ್ನದ್ಧವಾಗಿರುತ್ತದೆ.